ಓ ಮೀಡಿಯಾಕರ ಮುಂದೆ.
ದಿಲೀಪ, ಯಾಕೆ ಹಿಂದೆ ಓಡಾಡ್ತಾರೆ? ಸರ್ಕಿಟ್ ನಿಂತ್ಕೊಳ್ಳಿ.
16 ಫೋಟೋ ಬಂದ್ಬಿಡ್ತು ಒಂದೇ ಸಲ.
ನಾವು ಬೀಳ್ತಾ ಇದೀವನಪ್ಪ ಸಾಹೇಬ್ರೆ.
ಮುಂದೆ ಬಾ, ಮುಂದೆ ಬನ್ನಿ.
ಸಂಜಯ್, ಸಂಜಯ್ ಕಾಣಲ್ಲ ನೀನು. ರೆಡ್ಮಿ ಸಂಜಯ್ ಯಾರು ಕಾಣಕ್ಕಿಲ್ಲ.
ಗಿರಿ ಗಿರಿ, ಎಲ್ಲರಿಗೂ ಹಿಂದೆ. ಬಾರ ಮುಂದಕ್ಕೆ.
ಎಲ್ಲರೂ ಹಂಗೆ.
ಮಾಡಬಾರ್ದು ಏನಲ್ಲ.
ಬೆಳಿಗ್ಗೆ ಹೋಗಿದ್ರಿ ತಾನೆ? ಈ ದಿನ ನಮ್ಮ ನಗು ನಡೆ ಮತ್ತು ಖುಷಿ ನಡೆ ವಾಕಿಂಗ್ ಟೀಮ್ನಿಂದ ಎಲ್ಲ ಸದಸ್ಯರು ನಮ್ಮ ಈಗ ತಾನೇ ಆಯ್ಕೆಯಾಗಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರಾದ ಶ್ರವಣ್ರವರನ್ನು ತಾವು ನಮ್ಮ ಒಂದು ಸನ್ಮಾನ ಸ್ವೀಕರಿಸಬೇಕು ಅಂತ ಕೇಳಿಕೊಂಡು, ಅದಕ್ಕೆ ಅವರು ಹೋಗೊಟ್ಟು ನಮ್ಮೆಲ್ಲರ ಕರೆಗೆ ಹೋಗೊಟ್ಟು ಈ ದಿನ ನಮ್ಮ ಒಂದು ಏನು ವಾಕಿಂಗ್ ಟೀಮ್ಗಳಿದೆಯೋ ಆ ಟೀಮ್ಗಳಿಗೆ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಇನ್ನು ಮುಂದೆ ಒಳ್ಳೆಯ ದೇವರ ಆರೋಗ್ಯ ಕೊಟ್ಟು ಈ ಒಂದು ಹುಣಸೂರಿಗೆ ಒಳ್ಳೆ ಕೆಲಸವನ್ನು ನಿರ್ವಹಿಸಲು ಅವರಿಗೆ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳಿಕೊಂಡು, ನಮ್ಮೆಲ್ಲರ ಪರವಾಗಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ವಾಗತವನ್ನು ಬಯಸ್ತೇವೆ.
ಆ ಟೀಮು ಏನು ವಾಕಿಂಗ್ ಟೀಮು ಅವರು ಇವತ್ತಿನ ದಿನ ನಮ್ಮ ಹುಣಸೂರು ಪಟ್ಟಣದ ನಗರಸಭಾ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಶ್ರಾವಣ ಅವರು ಆಯ್ಕೆ ಆಗಿರೋದ್ರಿಂದ ಅವ್ರನ್ನ ಅಭಿನಂದಿಸಬೇಕು ಅಂತೇಳಿ ಈ ಸಮಿತಿಯವರೆಲ್ಲ ತೀರ್ಮಾನ ತಗೊಂಡು ಇವತ್ತು ಅವರಿಗೆ ಆಹ್ವಾನ ಕೊಟ್ಟಿದ್ದರು. ಈ ಸಮಿತಿಯ ಟೀಮಿಗೆ ಏನಿದೆ ಆ ಟೀಮ್ಗೆ ಸ್ಪಂದಿಸಿ ಸನ್ಮಾನ್ಯ ಶ್ರವಣ ಅವರು ಬಂದು ಆಗಮಿಸಿ ಸಮಿತಿಯ ವತಿಯಿಂದ ಆದಂಥ ಸನ್ಮಾನ ಸ್ವೀಕಾರ ಮಾಡಿದ್ದಾರೆ. ಬಟ್ ಅವರಿಗೆ ದೇವರು ಒಳ್ಳೇದು ಮಾಡಿ ಈ ಹುಣಸೂರು ನಗರ ಪಟ್ಟಣನ ಒಂದು ಅಭಿವೃದ್ಧಿಯತ್ತ ತಗೊಂಡೋಗೋದಕ್ಕೆ ದೇವರು ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಈ ಟೀಮಿನ ವತಿಯಿಂದ ನಾನು ಆ ದೇವರಲ್ಲಿ ಮನವಿ ಮಾಡ್ತೇನೆ.
ನೆಚ್ಚಿನ ಸ್ನೇಹಿತರಾದಂಥ ಶರವಣ ಅವರು ಈಗ ಅಧ್ಯಕ್ಷರಾಗಿರ್ತಾರೆ. ಅವರು ನಮ್ಮ ಒಂದು ಖುಷಿ ನಡೆ ಮತ್ತು ನಗು ನಡೆ ತಂಡದವರ ಆಹ್ವಾನಕ್ಕೆ ಸ್ವೀಕರಿಸಿ ಬಂದು ನಮ್ಮ ಈ ಸಂತೋಷ ಕೂಟದಲ್ಲಿ ಭಾಗವಹಿಸಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಿರ್ತಾರೆ.
ಇವರು ನಮ್ಮ ಹುಣಸೂರಿನ ಅಭಿವೃದ್ಧಿಗೆ ಸಹಕರಿಸಿ ಒಳ್ಳೆ ಉತ್ತಮವಾದ ಕಾರ್ಯಗಳನ್ನು ಮಾಡೋದಕ್ಕೆ ಆ ದೇವರು ಇವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ನಮ್ಮ ಎಲ್ಲ ಸ್ನೇಹಿತರೊಂದಿಗೆ ಪ್ರೀತಿ ವಿಶ್ವಾಸ ಹೆಚ್ಚಲಿ ಇವ್ರ ಜೊತೆಯಲ್ಲಿದ್ದು ಅಂತ ಅವರಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತಾ, ನಮ್ಮ ನಗು ನಡೆ ಮತ್ತು ಖುಷಿ ನಡೆ ತಂಡದ ವತಿಯಿಂದ ಇವರಿಗೆಲ್ಲ ರೀತಿಯ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ಮತ್ತು ಬಂದಿದ್ದಕ್ಕೆ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸ್ವೀಕರಿಸ್ತೀನಿ.